ರಾಮದುರ್ಗ ನಗರ ನಗರಕ್ಕೆ ಬರುವ ಎಲ್ಲ ಜನಗಳಿಗೆ ಮೂಲ ಸೌಕರ್ಯ ಒದಗಲೇಬೇಕು. ಶಾಲಾ ಕಾಲೇಜಿನ ಮುಂದುಗಡೆ ಬಸ್ಸಿನ ಸೌಕರ್ಯ ಆಗಲೇಬೇಕು. ರಾಮದುರ್ಗ ನಗರಕ್ಕೆ ಕೂಡಲೇ ಎ ಸಿ ಕಚೇರಿಯನ್ನು
ಪ್ರಾರಂಭಿಸಿ.
ಮಂಜೂರಾತಿ ಮಾಡಲೇಬೇಕು. ರೈಲು ಹೋರಾಟ ಸಮಿತಿಗೆ ಮಲ ಮಹಾದಾಯಿ ನದಿ ಜೋಡಣೆ ಆಗಲೇಬೇಕು. ರಾಮದುರ್ಗ ನಗರದಲ್ಲಿ ಮುಖ್ಯವಾಗಿ ರಾಮದುರ್ಗ ಆಡಳಿತ ಭವನ ಹಾಗೂ ಎಲ್ಲ ಸರ್ಕಲ್ಗಳಲ್ಲಿ, ತೇರು ಬಜಾರ್ಗಳಲ್ಲಿ ಕುಡಿಯುವ ನೀರಿನ ಮತ್ತು ಶೌಚಾಲಯಗಳ ಅವ- ಅನಾವ ಇದು ತೊಂದರೆ ಇದ್ದು ಕೂಡಲೇ ಅದನ್ನು ಸರಿಪಡಿಸಲೇಬೇಕು.
ಉದ್ದೇಶ ಏನಂದ್ರೆ, ರಾಮದುರ್ಗ ತಾಲೂಕಿನ ಮೂಲಭೂತ ಸೌಕರ್ಯಗಳ ತೊಂದರೆ ಇದೆ.
ಅಂಗಡಿಯವ್ರ.
ಯಾಕಂದ್ರೆ ಇಲ್ಲಿ ಈಗಾಗಲೇ ನಾವು ಸಾಕಷ್ಟು ಸಲ ಮನವಿ ಮಾಡಿದ್ರು ಸಹ ಈ ಏನು ವ್ಯವಸ್ಥೆಗಳು, ಸುವ್ಯವಸ್ಥೆಗಳು ಆಗ್ಬೇಕಾಗಿತ್ತು, ಅದು ಆಗಿಲ್ಲ. ಆ ಕಾರಣ ಈಗ ನಾವು ಈ ಸಂಬಂಧ ಈ ವ್ಯವಸ್ಥೆಗಳನ್ನ ಮೊದಲಿಗೆ ಏನಂದ್ರಪ್ಪ ಅಂದ್ರೆ ರಾಮದುರ್ಗ ಹೊಸ ರೈಲು ಮಾರ್ಗ ಆಗ್ಲೇಬೇಕು. ಇದು ಇಪ್ಪತ್ತೈದು ವರ್ಷಗಳಿಂದ ನಾವು ಮಾಡ್ಕೊಂತ ಬಂದಂತ ಒಂದು ಮನವಿ ಇದ್ರೂ ಸಹ ಅದು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, ಯಾರು ಆ ಇದ್ರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಅದ್ರ ಬಗ್ಗೆ ನಾವು ಈ ತರ ಈ ಇವತ್ತು ಹೊಸ ರೈಲು ಮಾರ್ಗದ ಸಲುವಾಗಿ ಹಾಗೂ ಮಹಾದ ಮಹದಾಯಿ ನದಿ ಬಸ್ ಜೋಡಣೆ ಸಲುವಾಗಿ ರೈತರಿಗೆ ಅದು ಅನುಕೂಲ ಆಗ್ತೈತಿ. ರೈತರಿಗೆ ಸಾಕಷ್ಟು ಸಂಕಷ್ಟದಲ್ಲಿದ್ದಾರ, ನೀರಾವರಿ ಆ, ಆಗ್ಲೇಬೇಕು ರಾಮದುರ್ಗಕ್ಕೆ. ಇದರಿಂದ ರೈತರಿಗೆ ಉಪಯೋಗ ಆಗುತ್ತೆ. ಅದೇ ರೀತಿ ಆ ಈ ರಾಮದುರ್ಗ ನಗರದ ಮ್, ಆಡಳಿತ ಭವನ ಅಂದ್ರೆ ಮಿನಿ ವಿಧಾನಸೌಧದಲ್ಲಿ ಹತ್ತಿರ ಎಲ್ಲಾ ಸರ್ಕಲ್ಗಳಲ್ಲಿ ಮತ್ತು ತೇರು ಬಜಾರ್ಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಸಾರ್ವಜನಿಕರಿಗೆ, ಬಂದವರಿಗೆ, ಹಾಗೂ ಶೌಚಾಲಯ ವ್ಯವಸ್ಥೆ ಇಲ್ಲ. ಇದನ್ನು ಸಹ ಆ ಇವತ್ತು ದ- ಈ ದಿನ ತಹಸೀಲ್ದಾರ್ ಸಾಹೇಬರಿಗೆ ನಾವು ಮನವಿಯನ್ನ ಮಾಡಿ ಅದನ್ನು ಆದಷ್ಟು ಬೇಗ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದೀವಿ. ಕೆಲವು ಮೂಲಭೂತ ಸೌಕರ್ಯಗಳು ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಸಾಕಷ್ಟು ಸಲ ಮನವಿ ಕೊಟ್ಟಿವಿ, ಹೋರಾಟ ಮಾಡಿದ್ರು ಅದಕ್ಕೆ ಜನಪ್ರತಿನಿಧಿಯಾಗಲಿ ಅದೇನೋ ಸಮಸ್ಯೆ ಗೊತ್ತಾಗ್ತಾ ಇಲ್ಲ. ನಮ್ಮ ಈ ಕೆಲವು ಅವಶ್ಯಕತೆ, ಮೂಲಭೂತ ಅವಶ್ಯಕತೆಗಳು ಆಗ್ತಾ ಇಲ್ಲ. ಅದರಲ್ಲಿ ನಾವು ಕೆಲವು ವಿಷಯಗಳನ್ನ ಇಲ್ಲಿ ಇವತ್ತು ರಸ್ತಾ ರೋಕೋ ಮಾಡಿ ಒಂದು ಕೆಲವು ವಿಷಯಗಳನ್ನ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಹೊಸ ರೈಲು ಮಾರ್ಗಕ್ಕಾಗಿ ನಾವು ಸಾಕಷ್ಟು ಸಲ ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಸರ್ವೆ ಆಗಿದೆ ಮತ್ತು ಆದ್ರೂ ಕೂಡ ವಿಳಂಬ ಮಾಡ್ತಾ ಇದ್ದಾರೆ. ಅದು ವಿಳಂಬ ಮಾಡದೆ ನಾಳೆ ಬರುವ ಬಜೆಟ್ನಲ್ಲಿ ಯಾವುದೇ ಪರಿಸ್ಥಿತಿ ನಮ್ಮ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಆಗ್ಲೇಬೇಕಂತೇಳಿ ನಾವು ಈ ಮನವಿಯಲ್ಲಿ ತಿಳಿಸಿದ್ದೀವಿ. ಎರಡನೇದಾಗಿ ಮಹದಾಯಿ ನದಿ ಜೋಡಣೆ ಮಹದಾಯಿ ನದಿ ಜೋಡಣೆ ಬಹಳ ಅವಶ್ಯಕವಾದದ್ದು. ಇದು ನಾಲ್ಕೈದು ಜಿಲ್ಲೆಗಳಿಗೆ ಬಹಳ ಅವಶ್ಯಕವಾಗಿರುವುದರಿಂದ ಇದು ಕಳೆದ ಸಾಕಷ್ಟು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇದು ಒಂದ್ರ ಮೇಲೆ ಒಂದು ಸರ್ಕಾರ ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಹೋಗ್ತಿದ್ದಾರೆ. ಮೂರನೇದು, ಇಲ್ಲಿ ಶೌಚಾಲಯದ ಸಮಸ್ಯೆ ಇದೆ. ಈ ಶೌಚಾಲಯ ಸಮಸ್ಯೆ ಸಾಕಷ್ಟು ಸಾರಿ ನಾವು ಹೇಳಿದೀವಿ. ಸಾಹೇಬರು ತಮಗೂ
ಇವ್ರು ಏನೋ ಭಾಳ ನಮಗ್ ಬಂದೇ ಬರ್ತೈತೆ ಅದು.
ನಾವು ಇವತ್ತು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹೋರಾಟ ಸಮಿತಿ, ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ಆತ್ಮೀಯ ಮಿತ್ರರು, ಎಲ್ಲ ವಕೀಲರು, ಅವರಿವರನ್ನದೇ ಎಲ್ಲಾ ಸಂಘಟನೆಯವರು ನಮ್ಮ ಇವತ್ತು ರಸ್ತಾ ರೋಕೋ ಕಾರ್ಯಕ್ರಮ ಮಾಡಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರ, ನಾವು ಮೂಲಭೂತ ಸೌಕರ್ಯಕ್ಕಾಗಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಮ್ಮ ಮುಖ್ಯ ವಿಷಯಗಳೇನಪ್ಪಾ ಅಂತಂದ್ರೆ, ಒಂದನೇದು ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಆಗ್ಬೇಕು. ಆ ಹೊಸ ರೈಲು ಮಾರ್ಗ ಆಗುವವರೆಗೆ ನಮ್ದು ಹೋರಾಟ ನಿರಂತರವಾಗಿರುವುದು. ಎರಡನೇದು, ಇಲ್ಲಿ ಮಹದಾಯಿ ನದಿ ಮಹದಾಯಿ ನದಿ ಜೋಡಣೆ ಆಗಬೇಕು. ಮಹದಾಯಿ ನದಿ ಜೋಡಣೆ ಆಗೋದ್ರಿಂದ ನಮ್ಮ ಐದು ಜಿಲ್ಲೆಗಳಿಗೆ ಬಹಳ ಅನುಕೂಲ ಆಗತ್ತೆ, ನೀರಾವರಿ ವ್ಯವಸ್ಥೆ ಆಗತ್ತೆ, ರೈತರಿಗೆ ಬಹಳ ಅನುಕೂಲ ಆಗತ್ತೆ. ಅದರ ಸಲುವಾಗಿ ನಮ್ಮ ಮಹದಾಯಿ ನದಿ ಜೋಡಣೆ ಬೇಗನೆ ಆಗ್ಬೇಕು. ಮುಂದೆ ಇಲ್ಲಿ ಆಡಳಿತ ಭವನ ಆಗ್ಲಿ, ನಮ್ಮ ಪ್ರತಿಯೊಂದು ರಾಮದುರ್ಗ ಸರ್ಕಲ್ಗಳಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ. ಪ್ರತಿಯೊಂದು ಹಳ್ಳಿಯವ್ರು ಬರ್ತಾರ, ಮಹಿಳೆಯರಿಗಾಗ್ಲಿ ಬೇರೆಯವ್ರಿಗಾಗ್ಲಿ, ಕೆಲವು ಶುಗರ್ ಪೇಷಂಟ್ಗಳು ಇರ್ತಾರ. ಆ ಶೌಚಾಲಯ ಸಮಸ್ಯೆ ಬಹಳ ಇದೆ, ಅದರಿಂದ ಅನಾನುಕೂಲ ಬಹಳ ಆಗಾಕತ್ತಾವ. ಇದಕ್ಕೆ ನಾವು ತಹಸೀಲ್ದಾರ್ ಸಾಹೇಬರಿಗೆ, ಚೀಫ್ ಆಫೀಸರ್ಗೆ, ಎಲ್ಲ ಅಧಿಕಾರಿಗಳಿಗೆ ಈ ವಿಷಯಗಳ ಪ್ರಸ್ತಾಪ ಬಹಳ ಸಲ ಮಾಡಿದೀವಿ, ಹೋರಾಟ ಮಾಡಿದೀವಿ. ಕಾರಣ ಏನು ಕಾರಣವೋ ಬೇಗ ಆಗ್ತಾ ಇಲ್ಲ. ಈಗ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ, ಎಲ್ಲ ವಿಷಯಗಳು ಕೊಡ್ ಮಾಡದೆ ಹೋದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ. ನಾಲ್ಕನೇ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಎ ಸಿ ಆಫೀಸ್ ಆಗ್ಬೇಕು. ಉಪ ವಿಭಾಗಾಧಿಕಾರಿ ಆತಂದ್ರ ಇಲ್ಲಿ ಪ್ರತಿಯೊಂದಕ್ಕೆ ಆ ಪಹಣಿ ಪತ್ರಿಕೆ ಇಲ್ಲಿ ಏನೋ ಸಮಸ್ಯೆಗಳು, ಸಣ್ಣ ಸಮಸ್ಯೆಗಳು ಇಲ್ಲಿ ನಾವು ತಹಸೀಲ್ದಾರ್ ತಹಸೀಲ್ದಾರ್ ಕೈಲಿ ಹೋಗ್ಬೇಕು, ಎ ಸಿ ಆಫೀಸ್ ಬೈಲಹೊಂಗಲ್ ಹೋಗ್ಬೇಕು. ಬಹಳ ಸಮಸ್ಯೆ ಆಗ್ತಾ ಇದೆ, ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಎ ಸಿ ಆಫೀಸ್ ಕೂಡ ರಾಮದುರ್ಗದಲ್ಲಿ ಬೇಗನೆ ಆಗ್ಬೇಕು. ಮುಂದೆ ಇನ್ನೊಂದ್ ಏನಪ್ಪಾ ಅಂತಂದ್ರ, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ. ಈ ಬಸ್ಸಿನ ವ್ಯವಸ್ಥೆ ಇದ್ರೆ ನಿಲುಗಡೆ ಆಗ್ತಾ ಇಲ್ಲ. ಒಂದೇ ವಿಷಯನ ಹೇಳಕ್ಕೆ ಇಷ್ಟಪಡ್ತೇನೆ. Government I T I college Ramdurg ಕಂಕನವಾಡಿಯಲ್ಲಿದೆ. ಅಲ್ಲಿ ನಾವು ಮೊನ್ನೆ ಮಾನವ ಹಕ್ಕು ದಿನಾಚರಣೆ ಮಾಡಕ್ ಹೋಗ- ಹೋದಾಗ ಎಲ್ಲ ವಿದ್ಯಾರ್ಥಿಗಳು ನಮ್ಗೆ ಮನವಿ ಮಾಡ್ಕೊಂಡ್ರು. ಏನಪ್ಪಾ ಅಂತಂದ್ರ, ಆ ಕಡೆ ಬೆಳಗಾವಿ ಕಡೆಯಿಂದ ಬಂದ ಬಸ್ಸು ಅಲ್ಲಿ ಸ್ಟಾಪ್ ಇದೆ, ಕಂಕನವಾಡಿ ಸ್ಟಾಪ್ ನಿಂತ್ರ ಆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಅಲ್ಲೇ ನಾಲ್ಕು ಸ್ಟೆಪ್ ತಾಗ ಕಾಲೇಜ್ ಹೋಗ್ಬಿಡ್ತಾರೆ. ವಾಪಸ್ ಅವ್ರು ಏನ್ ಮಾಡ್ತಾರ, ಬಸ್ ಕಂಡಕ್ಟರ್ ಬಸ್ ಡ್ರೈವರ್ ಏನ್ ಮಾಡ್ತಾರ, ಗೌರ್ಮೆಂಟ್ ದವಾಖಾನೆ ಸರ್ಕಲ್ ಹತ್ರ ಬಂದು ನಿಂದಿಸ್ಬಿಡ್ತಾರೆ. ವಾಪಸ್ ಅಲ್ಲಿ ಹೋಗ್ಬೇಕು ಎಷ್ಟು ತೊಂದರೆ ಆಗತ್ತೆ, ಮತ್ತೆ ಒಂದ್ ಎರಡು ಮೂರು ಕಿಲೋಮೀಟರ್ ನಡ್ಕೋತ ಹೋಗ್ಬೇಕು, ತೊಂದರೆ ಆಗತ್ತೆ. ಮತ್ತೆ ಬೇರೆ ಬೇರೆ ಕಾಲೇಜ್ದವ್ರಿಗೆ ಇಲ್ಲಿ ಗೌರ್ಮೆಂಟ್ ಕಾಲೇಜ್ ಇರ್ಬೋದು, ಅಲ್ಲಿ ಸ್ಟಾಪ್ ಸರಿಯಾಗಿ ಸ್ಟಾಪ್ ಮಾಡಬೇಕು. ಈ ಎಲ್ಲ ವಿಷಯಗಳನ್ನ ನಾವು ಆ, ಹೋರಾಟ ಮಾಡಲಿಕ್ಕೆ ಮುಂದಾಗಿದ್ದೀವಿ. ಇವತ್ತು ತಹಸೀಲ್ದಾರ್ ಸಾಹೇಬರು ನಮ್ಮ ಮನವಿ ಮುಖಾಂತರ ಸ್ಪಂದಿಸಿದ್ದಾರೆ. ನಾವು ಆದಷ್ಟು ಬೇಗನೆ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಕಡೆ ನಮ್ಮ ಹತ್ತ ನಮ್ಮ ಪುರಸಭೆ ಸರ್ ಚೀಫ್ ಆಫೀಸರ್ಗಾಗ್ಲಿ ಡಿಪೋ ಮ್ಯಾನೇಜರ್ ಹೇಳ್ತೀವಿ ಅಂದಾರ. ಕೆಲವು ವಿಷಯಗಳನ್ನ ಏನಾಯ್ತಪ್ಪ ಅಂತಂದ್ರ ಆ, ಮೇಲಾಧಿಕಾರಿಗಳು ಡಿ ಸಿ ಸಾಹೇಬ್ರಿಗಾಗ್ಬೋದು, ಸರ್ಕಾರಕ್ಕೆ ಇದೊಂದು ಮನವಿಯನ್ನ ಸಲ್ಲಿಸಿ ಆದಷ್ಟು ಬೇಗನೆ ಮಾಡಲಿಕ್ಕೆ ನಾವು ಸ್ಪಂದಿಸ್ತೀವಿ ಅಂತ ಹೇಳಿದಾರೆ. ನಾವು ಈ ಬೇಗನೆ ಈ ವಿಷಯಗಳ ಬೇಡಿಕೆಗಳು ಈಡೇರದೆ ಹೋದ್ರೆ ಮುಂದೆ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಈ ಉಗ್ರವಾಗಿ ಹೋರಾಟ ಮಾಡಕ್ಕೆ ಆಸ್ಪದ ಕೊಡದೆ ಆದಷ್ಟು ಬೇಗನೆ ತಹಸೀಲ್ದಾರ್ ಸಾಹೇಬರು ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳು ಇರಬಹುದು, ಆದಷ್ಟು ಬೇಗನೆ ಈ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕನ್ನ ಹೇಳಿ ನಾನು ಮಾತಾಡ್ತೀನಿ.